ನಮಸ್ತೆ ವೀಕ್ಷಕರೇ, ಈ ದಿನ ಲಕ್ಷ್ಮೀ ದೇವಿಯ ಪೂಜೆಯ ವಿಶೇಷತೆಯನ್ನು ತಿಳಿಯೋಣ. ಶುಕ್ರವಾರ ಹೀಗೆ ಪೂಜೆ ಮಾಡಿದರೆ ಸಂಪತ್ತಿನ ದೇವತೆ ಲಕ್ಷ್ಮೀ ಕಟಾಕ್ಷ ಸದಾ ನಿಮ್ಮ ಮೇಲಿರುತ್ತದೆ. ಸಂಪತ್ತು, ಐಶ್ವರ್ಯ, ಸಮೃದ್ಧಿಯ ಅಧಿದೇವತೆ ಲಕ್ಷ್ಮೀ ದೇವಿ. ಯಾರ ಮೇಲೆ ಲಕ್ಷ್ಮೀ ದೇವಿಯ ಅನುಗ್ರಹ ಇರುತ್ತದೆಯೋ ಅವರು ಸದಾ ನೆಮ್ಮದಿ, ಸಂತೋಷದಿಂದ ಇರುತ್ತಾರೆ. ಆದರೆ ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗುವುದು ಹೇಗೆ? ಅವಳ ಅನುಗ್ರಹ ಪಡೆಯುವುದು ಹೇಗೆ? ಇದಕ್ಕೆ ಕೆಲವು ಆಚಾರ, ಪದ್ಧತಿ, ಸಂಪ್ರದಾಯಗಳಿವೆ. ಇವುಗಳನ್ನು ಯಾರು ಶುದ್ಧ ಮನಸ್ಸಿನಿಂದ ಆಚರಿಸುತ್ತಾರೋ ಖಂಡಿತವಾಗಿಯೂ ಲಕ್ಷ್ಮೀ ದೇವಿ ಅವರನ್ನು ಕಾಪಾಡುತ್ತಾಳೆ. ಅಂತ ಮಹಾನ್ ದೇವಿಯನ್ನು ಶುಕ್ರವಾರ ಪೂಜಿಸುವುದು ಬಹಳ ಮಹತ್ವ. ಲಕ್ಷ್ಮಿಯನ್ನು ಶುಕ್ರವಾರ ಏಕೆ ಪೂಜಿಸಬೇಕು, ಹೇಗೆ ಆರಾಧಿಸಬೇಕು, ಉಪವಾಸ ಆಚರಿಸುವ ವಿಧಾನ ಹೇಗೆ ಎಂದು ತಿಳಿಯೋಣ. ಹಿಂದೂ ಪದ್ಧತಿ ಪ್ರಕಾರ ಶುಕ್ರವಾರ ತಾಯಿ ಲಕ್ಷ್ಮಿಯ ದಿನ. ಈ ದಿನ ಲಕ್ಷ್ಮೀ ದೇವಿಯನ್ನು ಧಾರ್ಮಿಕ ವಿಧಿಗಳಿಂದ ಪೂಜಿಸಿದರೆ ದೇವಿಯ ಆಶೀರ್ವಾದ ಪಡೆಯಬಹುದು. ತಾಯಿ ಲಕ್ಷ್ಮಿಯ ಆಶೀರ್ವಾದ ಹೊಂದಿರುವ ವ್ಯಕ್ತಿಯ ಜೀವನದಲ್ಲಿ ಸಂಪತ್ತಿನ ಕೊರತೆ ಇರುವುದಿಲ್ಲ. ಇದಕ್ಕಾಗಿ ಪ್ರತಿ ಶುಕ್ರವಾರ ತಾಯಿ ಲಕ್ಷ್ಮಿಯನ್ನು ಬೆಳಗ್ಗೆಯೇ ಸ್ವಚ್ಛವಾಗಿ ಶುದ್ಧ ಮನಸ್ಸಿನಿಂದ ಪೂಜಿಸಿದರೆ ಶುಭ ಫಲ ಸಿಗುತ್ತದೆ. ಅಷ್ಟೇ ಅಲ್ಲದೆ ಶುಕ್ರವಾರದಂದು ಉಪವಾಸಗಳನ್ನು ಆಚರಿಸುವುದು ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸುವುದು ಜೀವನದಲ್ಲಿ ಸಮೃದ್ಧಿಯನ್ನು ತರುವ ಅತ್ಯುತ್ತಮ ಮಾರ್ಗವಾಗಿದೆ. ಲಕ್ಷ್ಮೀ ದೇವಿಯ ಪೂಜೆ ಆರಾಧನೆಯಿಂದ ಸಿಗುವ ಲಾಭಗಳೇನು ಎಂದು ತಿಳಿಯೋಣ. ನಿಮ್ಮ ಎಲ್ಲ ಆರ್ಥಿಕ ತೊಂದರೆಗಳನ್ನು ತೊಡೆದುಹಾಕಲು ಮತ್ತು ದೀರ್ಘಕಾಲ ಕಳೆದುಕೊಂಡ ಹಣವನ್ನು ಮರಳಿ ಪಡೆಯಲು ಬಯಸಿದರೆ ಸಂಪತ್ತಿನ ದೇವತೆಯಾದ ಲಕ್ಷ್ಮಿಯನ್ನು ಮೆಚ್ಚಿಸಲು ಪೂಜೆ ಮಾಡಬೇಕು. ಅದೃಷ್ಟ, ಯೌವನ ಮತ್ತು ಸೌಂದರ್ಯದ ದೇವತೆಯು ಹಣದ ಸಂಬಂಧಿತ ತೊಂದರೆಗಳಿಂದ ನಿಮ್ಮನ್ನು ನಿವಾರಿಸಲು ಮಾತ್ರವಲ್ಲದೆ ಕುಟುಂಬದ ಸುಧಾರಣೆಗೆ ಹೊಸ ಅವಕಾಶಗಳನ್ನು ಸೃಷ್ಟಿಸುವ ಶಕ್ತಿಯನ್ನು ಹೊಂದಿದೆ. ಶುಕ್ರವಾರದಂದು ವೈಭವ ಲಕ್ಷ್ಮಿ ಉಪವಾಸವನ್ನು ಆಚರಿಸುವಲ್ಲಿ ಯಶಸ್ವಿಯಾಗಲು ಎಲ್ಲರಿಗೂ ಲಕ್ಷ್ಮಿ ಸಮೃದ್ಧಿ ಮತ್ತು ಭೌತಿಕ ನೆರವೇರಿಕೆಯ ಬಾಗಿಲು ತೆರೆಯುತ್ತದೆ. ಲಕ್ಷ್ಮೀ ಪೂಜೆಗೆ ಮಂಗಳಕರ ಸಮಯ ಯಾವುದು, ಶುದ್ಧತೆ ಏಕೆ ಮುಖ್ಯ ಎಂದು ತಿಳಿಯೋಣ. ಲಕ್ಷ್ಮೀ ಪೂಜೆಯನ್ನು ನಡೆಸಲು ಅತ್ಯಂತ ಮಂಗಳಕರ ಸಮಯವೆಂದರೆ ಬೆಳಗ್ಗೆ. ಪೂಜೆಗೆ ಬೇಕಾದ ಎಲ್ಲವನ್ನು ಮುಂಚಿತವಾಗಿ ಖರೀದಿಸಿ. ಲಕ್ಷ್ಮೀ ದೇವಿಯು ಶುದ್ಧವಾದ ಮನೆಯಲ್ಲಿ ಮಾತ್ರ ನೆಲೆಸುತ್ತಾಳೆ ಎಂದು ನಂಬಲಾಗಿದೆ. ಆದ್ದರಿಂದ ಪೂಜೆಯ ಮೊದಲು ಮನೆಯನ್ನು ಸ್ವಚ್ಛಗೊಳಿಸಲು ಮರೆಯಬೇಡಿ. ಸ್ಥಳವನ್ನು ಸಂಪೂರ್ಣವಾಗಿ ಗುಡಿಸಿದ ನಂತರ ನಿಮ್ಮ ಪೂಜಾ ಸ್ಥಳದ ಬಳಿ ಸರಳವಾದ ರಂಗೋಲಿಯ ಹಾಕಿ. ಸ್ನಾನ ಮಾಡಿ ತಾಜಾ ಬಟ್ಟೆಗಳನ್ನು ಧರಿಸಿದ ನಂತರ ಪೂಜೆಗೆ ಬೇಕಾದ ಎಲ್ಲವನ್ನು ಸಂಗ್ರಹಿಸಿ. ಎಲ್ಲ ಹಣ್ಣುಗಳು ಮತ್ತು ಪಾತ್ರೆಗಳನ್ನು ಬಳಕೆ ಮಾಡುವ ಮೊದಲು ಅವುಗಳನ್ನು ತೊಳೆಯಿರಿ. ಲಕ್ಷ್ಮೀ ದೇವಿಯನ್ನು ಪ್ರತಿಷ್ಠಾಪಿಸುವುದು ಹೇಗೆ ಎಂದು ತಿಳಿಯೋಣ. ಒಂದು ಎತ್ತರದ ಮಣೆ ಮೇಲೆ ಲಕ್ಷ್ಮೀ ದೇವಿಯ ವಿಗ್ರಹ ಇರಿಸಿ.
ಸುಂದರವಾದ ಬಟ್ಟೆ ಅಥವಾ ಆಭರಣಗಳಿಂದ ದೇವಿಯ ವಿಗ್ರಹವನ್ನು ಅಲಂಕರಿಸಿ. ವಿಗ್ರಹದ ಜೊತೆಗೆ ನೀರು ತುಂಬಿದ ಶಂಖವನ್ನು ಮಣೆ ಮೇಲೆ ಇರಿಸಿ. ಪೂಜೆಯ ತಯಾರಿ ಮುಗಿದ ನಂತರ ಕಣ್ಣು ಮುಚ್ಚಿ ದೇವಿ ಸ್ತೋತ್ರ ಪಠಿಸಿ. ಮಂತ್ರಗಳನ್ನು ಪಠಿಸಿದ ನಂತರ ದೇವಿಗೆ ಪ್ರಸಾದ ಅರ್ಪಿಸಿ. ಆರತಿಯೊಂದಿಗೆ ಪೂಜೆ ಮುಗಿಸಿ. ಪೂಜೆ ಮುಗಿದ ನಂತರ ಪ್ರಸಾದವನ್ನು ಸ್ನೇಹಿತರು ಮತ್ತು ಸಂಬಂಧಿಕರಿಗೆ ವಿತರಿಸಿ. ಲಕ್ಷ್ಮೀ ಆಶೀರ್ವಾದ ಪಡೆಯಲು ದೇವಿಗೆ ಇವುಗಳನ್ನು ಅರ್ಪಿಸಿ. ತಾಯಿ ಲಕ್ಷ್ಮಿಗೆ ಕೆಂಪು ಬಟ್ಟೆಗಳನ್ನು ಅರ್ಪಿಸಿ. ಶುಕ್ರವಾರ ಲಕ್ಷ್ಮೀ ದೇವಿಯನ್ನು ಪೂಜಿಸುವಾಗ ಪೂಜಾ ಸಾಮಗ್ರಿಗಳ ಜೊತೆಗೆ ಕೆಂಪು ಬಟ್ಟೆಗಳನ್ನು ಅರ್ಪಿಸಿ. ಇದು ನಿಮ್ಮ ಆರ್ಥಿಕ ಸಮಸ್ಯೆಗಳನ್ನು ಕೊನೆಗೊಳಿಸುತ್ತದೆ. ತಾಯಿ ಲಕ್ಷ್ಮಿಗೆ ಕೆಂಪು ಹೂವನ್ನು ಅರ್ಪಿಸಿ. ಶುಕ್ರವಾರದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸುವಾಗ ಕೆಂಪು ಹೂಗಳನ್ನು ತಪ್ಪದೇ ಅರ್ಪಿಸಿ. ಇದನ್ನು ಮಾಡುವುದರಿಂದ ತಾಯಿ ಲಕ್ಷ್ಮೀ ದೇವಿಯ ಸಂಪೂರ್ಣ ಆಶೀರ್ವಾದ ನಮ್ಮ ನಿಮ್ಮದಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ, ಎಲ್ಲರಿಗೂ ಶುಭವಾಗಲಿ.